A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
KSRTC ಬಸ್ ಕ್ಯಾಂಟರ್ ಮಧ್ಯೆ ಭೀಕರ ಅಪಘಾತ. ಹೊಸಕೋಟೆಯ MVJ ಆಸ್ಪತ್ರೆ ಬಳಿ ಅಪಘಾತ. ಹೊಸಕೋಟೆ ಕೋಲಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ. KSRTC ಬಸ್ ಹಾಗೂ ಕ್ಯಾಂಟರ್ ಮಧ್ಯೆ ನಡುವೆ ಅಪಘಾತ. ಅಪಘಾತದ ಭೀಕರತೆಗೆ ನಜ್ಜುಗುಜ್ಜಾದ KSRTC ಬಸ್ ಮತ್ತು ಕ್ಯಾಂಟರ್ ವಾಹನ. ಹದಿನೈದಕ್ಕೂ ಹೆಚ್ಚು ಮಂದಿ ಜನರಿಗೆ ಗಂಭೀರ ಗಾಯ. ಹೊಸಕೋಟೆ ನಗರದ MVJ ಆಸ್ಪತ್ರೆ ಬಳಿ ಈ ಅಪಘಾತ. ಅತಿವೇಗ ಮತ್ತು ನಿರ್ಲಕ್ಷ್ಯದ ಚಾಲನೆಗೆ ಅಪಘಾತವೇ ಕಾರಣ. ತಪ್ಪಿದ ಭಾರೀ ಅನಾಹುತ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಗಾಯಾಳುಗಳನ್ನು ಹೊಸಕೋಟೆ ಖಾಸಗಿ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಸಂಚಾರಿ ಪೊಲೀಸರು ಭೇಟಿ, ಪರಿಶೀಲನೆ, ಪ್ರಕರಣ ದಾಖಲು.
ಅಮ್ಮ, ನೀವು ಬಸ್ಸಲ್ಲಿದ್ರಾ? ಬಸ್ಸಲ್ಲಿದ್ರಾ? ಒಂದು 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 ರಿಯಾಕ್ಷನ್ ಕೊಡಮ್ಮ, ಹೆಂಗಾಯ್ತು ಏನು ಅಂತ ಒಂದು ರಿಯಾಕ್ಷನ್. ಅಲ್ಲ ಅಲ್ಲ, ಹೇಳ್ರಿ, ಹೆಂಗಾಯ್ತಮ್ಮ? ಹೇಳೋಣ, ಬರೋಣ, ಏ, ಬರೋಣ.
ಹೂವು ಹಾಕ್ತೀರಿ ಮಾರ್ಕೆಟ್.
ಹ್ಞೂ, ಹೇಳೋಣ, ಒಂದು ನಿಮಿಷ ಇರು.
ಎಲ್ಲಿದ್ದೀರಿ ನೀವು?
ದೊಡ್ಡ ಅನಾಹುತ ಆಗ್ಬಿಟ್ಟದೆ.
ಬರ್ತಾ ಇದ್ರೆ ನಾವು ಸೈಡಾಗಿ ಬರ್ತಾ ಇದ್ರೆ ಬಸ್ಸಲ್ಲಿ ಸ್ಪೀಡಾಗಿ ಬಂದು ಇಲ್ಲ ಲಾರಿ ಏನೋ ಸ್ವಲ್ಪ ನಮ್ಗೆ ಕಾಣಿಸಿಲ್ಲ, ಅಪೋಸಿಟ್ ಜೋರಾಗಿ ಬರ್ತಾ ಇದ್ದು ಲಾರಿ ಅವನೇನು ಇಲ್ಲಿ ಚಮಕ್ ಕೊಟ್ಟಿದ್ರಕ ಬಸ್ಸು ಯೂಟರ್ನ್ ಬಂದು ಬರೋ ಕ್ಯಾಂಟ್ರ್ ಗುದ್ದಿ ಕ- ಗಾಡಿ ಹಿಂಗೆ ಬಂದಿರೋ ಸರ್.
ಹಾಂ ಹಾಂ ಹ್ಞೂ ಹಾಂ ಹಾಂ
ಬಸ್ ಬಂದು ಆಚೆಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಹೊರಡ್ಬೇಕಾಯ್ತು. ಏನೋ ಇಷ್ಟು ಮಾತ್ರ ಆಯ್ತು, ಪು- ಪುಣ್ಯ ಆಯ್ತು.
ಎಷ್ಟು ಜನಕ್ಕೆ ಗಾಯ ಆಗಿರ್ಬೋದು?
ಅಮ್ಮ ಅಂದ್ರೆ ಒಂದು ಹತ್ತು ಜನ ಮೇಲಕ್ಕೆ ಆಗಿರ್ಬೋದು. ತಾತನ ಸ್ವಲ್ಪ ಕಾಲ ಮುಸ್ಲಿಮ್ಸ್ ಅವ್ರಕ ಯಾರ್ಕೋ ಒಬ್ರು ಕಾಲೇ ಜಾಸ್ತಿ ಇದಾಗೈತೆ, ಲೇಟ್ ಆಗೈತೆ.
ಏ- ಏಟಾಗೈತೆ. ಒಟ್ಟಿನಲ್ಲಿ ದೊಡ್ಡ ಅನಾಹುತ ತಪ್ಪ ಇದೆ.
ದೊಡ್ಡ ಕಣ್ಣಿಗೆ ಕಾಣಿಸಿಲ್ಲ ಬಸ್ಸು.
ಹಾಂ, ಎಷ್ಟು ಸುಮಾರು ಸ್ಪೀಡ್ ಇತ್ತು K S R T C bus?
ಹ್ಮ್ Sir, speed ಇತ್ತು, ಹೈವೇ ಎಲ್ಲ ಸ್ಪೀಡ್ ಇರ್ತದೆ.
ಹಾಂ, ಈಗ ಕ್ಯಾಂಟ್ರದ್ದು ತಪ್ಪ, ಬಸ್ಸದ್ದು ತಪ್ಪ?
ಹಾ ಸರಿ, ಯಾರು ತಪ್ಪ? ಬಸ್ ಹಿಂಗೆ ದೂರ ಐತೆ, ಕ್ಯಾಂಡ್ರನ್ ಹಂಗೆ ಬರ್ತಾ ಇದೆ ಕೋಲಾರದಿಂದ.
ಹಾಂ,
ಹಾ, ಬಸ್ ಹಿಂಗೆ ದೂರ ಐತೆ.
ನಿಮ್ಮ ಹೆಸರಣ್ಣ?
ಸಮ ನಮ್ಮ ಹೆಸರು ಮಂಜುನಾಥ್ ಅಂತ.